ವಿದ್ಯಾರಣ್ಯಪುರದಲ್ಲಿ ಜೂನ್ ಇಪ್ಪತ್ತೈದರಂದು ನಡೆದ ಎರಡು ಕೋಟಿ ರೂಪಾಯಿಗಳ ಡಕಾಯಿತಿ ಪ್ರಕರಣಕ್ಕೆ ಸಂಬಂಧ ಪೊಲೀಸರು ಒಟ್ಟು ಹದಿನೈದು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಘಟನೆಯಲ್ಲಿ ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಗಳ ನಗದು ವಶಕ್ಕೆ ಬಂದಿದ್ದು, ಉಳಿದ ಹಣಕ್ಕಾಗಿ ಪೊಲೀಸರು ತೀವ್ರ ಹುಡುಕಾಟವನ್ನು ಸಹ ನಡೆಸ್ತಾ ಇದ್ದಾರೆ. ಈ ಡಕಾಯಿತಿ ಚಿಕ್ಕಪೇಟೆಯ ಒಬ್ಬ ವಿದ್ಯುತ್ ಉದ್ಯಮಿಯಿಂದ ಪಡೆದ ಹಣವನ್ನು ಅಮೆರಿಕದ ಡಾಲರ್ಗಳಾಗಿ ಪರಿವರ್ತಿಸಿ ನಂತರ ಭಾರತೀಯ ರೂಪಾಯಿಗಳಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡುವ ಒಪ್ಪಂದದ ಭಾಗವಾಗಿ ನಡೆದಿದೆ ಎಂದು ತಿಳಿದು ತನಿಖೆಯಿಂದ ತಿಳಿದು ಬಂದಿದೆ. ಶ್ರೀ ಹರ್ಷ ಎಂಬುವವರು ಈ ಒಪ್ಪಂದವನ್ನು ಮಾಡಿಕೊಂಡಿದ್ರು, ಆದರೆ ನಂತರ ಹಣವನ್ನು ಕದ್ದು ಪರಾರಿಯಾಗಿದ್ರು ಅಂತ ತಿಳಿದು ಬಂದಿರುವಂತದ್ದು. ಅವರೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಆದರೆ ತನಿಖೆಯ ಸಂದರ್ಭದಲ್ಲಿ ಅವರು ಈ ಡಕಾಯಿತಿಯಲ್ಲಿ ಭಾಗವಾ ಭಾಗಿಯಾಗಿದ್ರು ಎಂಬುದು ಸಹ ಬಹಿರಂಗಗೊಂಡಿದೆ. ಆಕಿಬ್ ಪಾಷಾ, ಮೌಸ್ ಮೌಸಿನ್ ಖಾನ್, ಸುಹೇಲ್, ವಸೀಂ, ತರಕಾರಿ ವಸೀಂ, ಸಲ್ಮಾನ್ ಖಾನ್, ಮುಹೀಬ್, ಸನ್ಮಾನ್ ಆಮ್ಲಾದ್, ಅಮ್ಜದ್ ಮತ್ತೆ ಅಫ್ರಿದಿ ಸೇರಿದಂತೆ ಹತ್ತು ಜನರನ್ನು ಆರಂಭದಲ್ಲಿ ಬಂಧಿಸಲಾಯಿತು. ಈಗ ಆರೋಪಿಗಳು ಹಣವನ್ನು ಚೀಲ ಮತ್ತೆ ಕಾರ್ಡ್ ಬೋರ್ಡ್ ಬಾಕ್ಸ್ಗಳಲ್ಲಿ ಇಟ್ಟುಕೊಂಡು ಪರಾರಿಯಾಗಲು ಪ್ರಯತ್ನಿಸುತ್ತಿದ್ರು. ತನಿಖೆಯ ಮುನ್ ಮುಂದುವರಿದಂತೆ ಒಂದು ಸಂಘಟಿತ ಅಪರಾಧ ಸಂಜು ಸಂಚು ಎಂಬುದು ಈಗಾಗಲೇ ತಿಳಿದು ಬಂದಿದ್ದು, ಹರ್ಷನ ಜೊತೆಗೆ ರಕ್ಷಿತ್, ಚಂದ್ರಶೇಖರ್, ರಾಕೇಶ್ ಮತ್ತೆ ಬೆಂಜಮಿನ್ ಹರ್ಷ ಎಂಬುವರನ್ನು ಸಹ ಈಗ ಬಂಧಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ.
ಪ್ರೆಸ್ ಮೀಟಲ್ಲಿ ಇದ್ದೀನಿ. ಏನು ತಗೊಳಬೇಕು? ಏನು ಬೇಡ. ನಾನೇ ಮಾಡ್ತೀನಿ. ಸ್ವಲ್ಪ ಪ್ರೆಸ್ ಮೀಟಲ್ಲಿ ಇದ್ದೀನಿ. ಏನು ತಗೊಳಬೇಕು? ಏನು ಬೇಡ. ಸೈಡ್ಗೆ ಇರ್ತೀನಿ.
ಬಿಸಿಲಿಗೆ ಇಕ್ಬೇಡ ಅಂತ ಹೇಳೋ ಒಳಗಡೆ ಇದು ಕಾಟನ್ ಬಾಕ್ಸ್ ಇದೆಯಲ್ಲ. ಎಲ್ಲ ಅವ್ರು ಮಾಡ್ತಾರೆ, ನಾನೇ ಮಾಡ್ತೀನಿ. ಸ್ವಲ್ಪ ಪ್ರೆಸ್ ಮೀಟಲ್ಲಿ ಇದ್ದೀನಿ. ಏನು ತಗೊಳಬೇಕು?